ಅಮ್ಮತ್ತಿಯ ನಿತ್ಯ ಚೈತನ್ಯ ಮಠಪುರ ಶ್ರೀ ಮುತ್ತಪ್ಪ ದೇವಸ್ಥಾನದ ಐವತ್ತೊಂದನೇ ವರ್ಷದ ತೆರೆ ಮಹೋತ್ಸವ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಮಾರ್ಚ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ನಡೆದ ತೆರೆ ಮಹೋತ್ಸವದಲ್ಲಿ ಅಮ್ಮತ್ತಿಯ ಒಂಟಿಯಂಗಡಿ, ಇಂಜಿಲಗೆರೆ, ಪಾಲಿಬೆಟ್ಟ, ಸಿದ್ದಾಪುರ, ವಿರಾಜಪೇಟೆ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಎರಡು ದಿನಗಳ ಕಾಲ ನಡೆದ ತೆರೆ ಮಹೋತ್ಸವದಲ್ಲಿ ವಿವಿಧ ದೇವರುಗಳ ಕೋಲಗಳು ಹಾಗೂ ತೆರೆಗಳು ಭಕ್ತರು ಕಣ್ತುಂಬಿಕೊಂಡರು. ವಸೂರಿಮಾಲಾ ತೆರೆ, ಕಣ್ಣಕರ್ಣನ್ ತೆರೆ, ಪೊಟ್ಟನ್ ತೆರೆ ಭಕ್ತರನ್ನು ಹೆಚ್ಚು ಆಕರ್ಷಿಸಿತು. ಉಳಿದಂತೆ ಮುತ್ತಪ್ಪ, ತಿರುವಪ್ಪನ ತೆರೆ, ವಿಷ್ಣುಮೂರ್ತಿ ತೆರೆ, ಶಾತಪ್ಪನ್ ತೆರೆ, ಗುಳಿಗನ ತೆರೆಗಳು ಜರುಗಿದವು. ತೆರೆ ಮಹೋತ್ಸವದ ಭಾಗವಾಗಿ ಆಗಮಿಸಿದ ಭಕ್ತರಿಗೆ ಶನಿವಾರ ಹಾಗೂ ಭಾನುವಾರ ಅನ್ನ ಸಂತರ್ಪಣೆ ನಡೆಯಿತು. ತೆರೆ ಮಹೋತ್ಸವದ ಅಂಗವಾಗಿ ಮುತ್ತಪ್ಪ ದೇವಾಲಯ ಹಾಗೂ ರಸ್ತೆಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಈ ಸಂದರ್ಭ ದೇವಾಲಯದ ಅಧ್ಯಕ್ಷ ಶ್ರೀ ಕೆ ರವಿ, ಸಮಿತಿಯ ಪ್ರಮುಖರಾದ ಸುನಿಲ್, ಪ್ರಸನ್ನ, ಮಧು, ರಂಜನ್, ವಿಜು, ಶಶಿ, ಲೋಕೇಶ್, ಪುಟ್ಟು, ಜೀತು ಸೇರಿದಂತೆ ಪ್ರಮುಖರು ಹಾಜರಿದ್ದರು. ಇನ್ನು ಈ ತೆರೆ ಮಹೋತ್ಸವಕ್ಕೆ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಕೂಡ ಭೇಟಿ ನೀಡಿದರು. ಅಮ್ಮತ್ತಿಯ ಮುತ್ತಪ್ಪ ದೇವಾಲಯಕ್ಕೆ ಕೊಡಗು ಮೈಸೂರು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಭೇಟಿ ನೀಡಿ ಶ್ರೀ ಮುತ್ತಪ್ಪ ದೇವರ ಆಶೀರ್ವಾದ ಪಡೆದರು. ನಂತರ ಮಾತನಾಡಿದ ಅವರು, ದೇವಾಲಯಕ್ಕೆ ಭೇಟಿ ನೀಡಿದ್ದು ತುಂಬಾ ಸಂತೋಷವಾಗಿದೆ. ದೇವಾಲಯದ ಮೂಲಭೂತ ಅವಶ್ಯಕತೆಗಳನ್ನು ನೆರವೇರಿಸಲು ತಾನು ಬದ್ಧನಾಗಿದ್ದು, ಈಗಾಗಲೇ ಆಡಳಿತ ಮಂಡಳಿಯವರು ದೇವಾಲಯಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಬೋರ್ವೆಲ್ ಬೇಕೆಂದು ಮನವಿ ಮಾಡಿದ್ದು, ಆದಷ್ಟು ಶೀಘ್ರವಾಗಿ ಅದನ್ನು ಒದಗಿಸಲಾಗುವುದೆಂದರು. ಈ ಸಂದರ್ಭ ಅಮ್ಮತ್ತಿ ಗ್ರಾಮ ಪಂಚಾಯತ್ ಸದಸ್ಯ ಪ್ರಶಾಂತ್, ಸ್ಥಳೀಯರಾದ ಪಾಪಯ್ಯ ಇತರರು ಇದ್ದರು. ವರದಿ ಸುಬ್ರಹ್ಮಣಿ, ಸಿದ್ದಾಪುರ.
ವಾದ್ಯ ಮೇಳಗಳೊಂದಿಗೆ ಅಮ್ಮತ್ತಿಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ದೇವಸ್ಥಾನ ಕರೆತರಲಾಗುವುದು. ನಂತರ ಹನ್ನೆರಡು.
ಅಪ್ಪರ್ತ ಬಂದು ಚೆನ್ನ ಸೇರಿದ್ದಾರೆ ಅಲ್ಲ. ಹ್ಮ್ ಅಲ್ಲ.
ಈ ಕೊಡಗು ಮೈಸೂರು ಕ್ಷೇತ್ರದ ಸಂಸದರು ಇದೀಗ ನಮ್ಮ ದೇವಸ್ಥಾನದ ಆವರಣಕ್ಕೆ ಆಗಮಿಸಿದ್ದಾರೆ. ಇವರಿಗೆ ಶ್ರೀ ಮುತ್ತಪ್ಪ ಹಾಗೂ ಇಲ್ಲಿ ಪರಿವಾರ ದೇವರುಗಳ ಸಂಪೂರ್ಣ ಆಶೀರ್ವಾದ ಕೊಟ್ಟು ಕಾಪಾಡಲೆಂದು ದೇವರಲ್ಲಿ ಪ್ರಾರ್ಥಿಸುವೆ. ಅದೇ ತರ ರವೀಂದ್ರ ಬಿ ಎನ್ ಹಾಗೂ ಕುಟುಂಬಸ್ಥರು, ಮತ್ತೊಬ್ಬರು ಬ್ರಿಜೇಶ್ ಹಾಗೂ ಕುಟುಂಬಸ್ಥರು ಅಮ್ಮತಿ.
ഇവിടുത്തെ എം പി ആണ് മൈസൂർ ಕೊಡಗಿന്റെ പിന്നെ മൈസൂർ മഹാരാಜಾവാണ്.
ಇವರಿಗೆ ಶ್ರೀ ಮುತ್ತಪ್ಪ, ಶ್ರೀ ವಸು ವಿಮಲಾ ದೇವಿ ಸಕಲ ವಿಧ ಅಲಂಕಾರ ರೂಪಿಣಿಯಾಗಿ ವಾದ್ಯ ಮೇಳಗಳೊಂದಿಗೆ ಅಮ್ಮತಿಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ದೇವಸ್ಥಾನಕ್ಕೆ ಕರೆತರಲಾಗುವುದು.
ಇಂದು ಮುತ್ತಪ್ಪ ಸ್ವಾಮಿಯ ಐವತ್ತೊಂದನೇ ತೆರೆ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ಮುತ್ತಪ್ಪ ಸ್ವಾಮಿಯ ಒಂದು ಆಶೀರ್ವಾದವನ್ನು ಪಡೆದಿದ್ದೇವೆ. ಸಮಸ್ತ ಏನು ಭಕ್ತಾದಿಗಳಿಗೆ ನನ್ನ ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಇಡೀ ಕೊಡಗುವಿನ ಅಭಿವೃದ್ಧಿ, ಇಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡಲಿಕ್ಕೆ ನಾವು ಎಲ್ಲ ರೀತಿಯ ಸಿದ್ಧತೆಗಳು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಒಂದು ಚೌಕಟ್ಟಿನ ಶೀಘ್ರದಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಮುಂದುವರಿತಾ ಇದ್ದೀವಿ. ಈ ದೇವಸ್ಥಾನದಲ್ಲೂ ಸಹ ಅವ್ರು ಏನಾದರೂ ಬೇಡಿಕೆ ಇದ್ರೆ ಅವ್ರು ನಮಗೆ ನೇರವಾಗಿ ಕೊಡಲಿ, ನಾವು ಆದ- ಆದಷ್ಟು ಶೀಘ್ರದಲ್ಲಿ ಬಗೆಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಈಗಲೇ ಹೇಳಿದ್ದಾರೆ ಒಂದು ಬೋರ್ವೆಲ್ಲಿನ ಒಂದು ಆ, ಆ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬೇಕು ಅಂತ. ಅದನ್ನು ಕೂಡ ನಾವು ಸೂಕ್ತ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿ ಆ, ಅವ್ರಿಗೆ ಕ್ರಮ ತಗೊಳ್ಳಕ್ಕೆ ಹೇಳಿ.